ಗ್ರೀನ್ ಚಿಕನ್ ದಮ್ ಬಿರಿಯಾನಿ ಮಾಡಲು ಬಳಸುವ ಇಂಗ್ರೀಡಿಯೆಂಟ್ಸ್: ಬೆಳ್ಳುಳ್ಳಿ 2 ಗೆಡ್ಡೆ, ಹಸಿಮೆಣಸಿನಕಾಯಿ ಒಂದು ಗ್ಲಾಸಿಗೆ 7 ಹಾಕ್ಕೊಬೇಕು. ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಶುಂಠಿ 3ರಿಂದ 4 ಪೀಸು, 5 ರೂಪಾಯಿ ಕೊತ್ತಂಬರಿ ಸೊಪ್ಪು, 5 ರೂಪಾಯಿ ಪುದೀನ ಸೊಪ್ಪು, ಟೊಮೊಟೊ 2ರಿಂದ 3 ಹಾಕಿದ್ರೆ ಸಾಕು. ಕಾಯಿ ತುರಿ ಅರ್ಧ ಹೋಳು ಹಾಕಿದ್ರೆ ಸಾಕು. ಮಸಾಲ ಗೋಡಂಬಿ ಎಲೆ, ಬ್ಲಾಕ್ ಸ್ಟೋನ್ ಫ್ಲವರ್, ಕಸ್ತೂರಿ ಮೇಥಿ, ತುಪ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಮೊಸರು, ಈರುಳ್ಳಿ 3ರಿಂದ 4ಗೆ ಹಾಕಬೇಕು. ಒಗ್ಗರಣೆಗೆ 3 ಮೆಣಸಿನ್ಕಾಯಿನ ಈ ರೀತಿ ಕಟ್ ಮಾಡ್ಕೋಬೇಕು. ಗಸಗಸೆ ಮತ್ತು ಗೋಡಂಬಿನ ಫಸ್ಟೇ ನೆನೆಸಿಟ್ಕೋಬೇಕು ಚಿಕ್ಕ ಗ್ಲಾಸಲ್ಲಿ ಹಾಕಿ. ಮಸಾಲ ಇಂಗ್ರೀಡಿಯೆಂಟ್ಸ್: ಬಿರಿಯಾನಿ ಮಸಾಲ, ಗರಂ ಮಸಾಲ. 1 kg ಚಿಕನನ್ನು ಒಂದು ತಪ್ಪಲಿಗೆ ಹಾಕಿ ಸ್ವಲ್ಪ ಹುರ್ಕೋಬೇಕು ಈ ರೀತಿ. ಈ ತಟ್ಟೆಯಲ್ಲಿರೋಷ್ಟೆಲ್ಲನೂ ರುಬ್ಕೋಬೇಕು ಫಸ್ಟು. ಈ ರೀತಿ ರುಬ್ಕೋಬೇಕು. ತೆಂಗಿನಕಾಯಿ ಮತ್ತು ಗಸಗಸೆ ಗೋಡಂಬಿ ನೆನೆಸಿರೋದನ್ನ ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ರುಬ್ಕೋಬೇಕು ತೆಂಗಿನ ಹಾಲಿಗೆ. ಹಾಲು ಒಂದು ಗ್ಲಾಸ್ ಇದೆಯಾ ನೋಡಿಕೊಂಡು ಮೊಸರು ಮತ್ತು ಹಾಲನ್ನ ಒಂದು ಗ್ಲಾಸ್ ಆಗಿ ಹಾಕ್ಕೋಬೇಕು. ಈ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿ ಹಾಕಿ ಈ ಥರ ನೆನೆಸಿಡಬೇಕು. ಅಕ್ಕಿ ತೊಳೆದ್ಬಿಟ್ಟು ಅರ್ಧ ಗಂಟೆ ಮುಂಚೆನೇ ನೆನೆಸಿಟ್ಕೋಬೇಕು ಮಾಡೋಕ್ಕಿಂತ ಮುಂಚೆ. 2 ಗ್ಲಾಸ್ ಅಕ್ಕಿಗೆ ನಾವು 3 ಗ್ಲಾಸ್ ನೀರು ಇಲ್ಲಿ ಹಾಕ್ಕೊಂಡಿದ್ದೀವಿ. ಒಂದು ಗ್ಲಾಸಿಗೆ 2 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀವಿ. 1 ಗ್ಲಾಸ್ ಕಾಯಲ್ಲಾಗುತ್ತೆ. ಟೋಟಲ್ 4 ಗ್ಲಾಸ್ ನೀರು ಹಾಕ್ಕೋಬೇಕು. ನಾವು ದಮ್ ಕಟ್ ಮಾಡೋದ್ರಿಂದ ಪಾತ್ರೆಯಲ್ಲೇ ಮಾಡ್ತಾಯಿದ್ದೀವಿ. ಈಗ ಎಣ್ಣೆ ಹಾಕಿದ್ದಾರೆ ಒಂದು 3ರಿಂದ 4 ಸ್ಪೂನು, ಮತ್ತು ತುಪ್ಪ ಹಾಕ್ತಿದ್ದಾರೆ ಒಂದೆರಡು ಸ್ಪೂನು. ಮಸಾಲ ಪದಾರ್ಥಗಳೆಲ್ಲ ಹಾಕ್ಕೊಂಡಿದ್ದಾರೆ. ಗೋಡಂಬಿ, ಎಲೆ, ಬ್ಲಾಕ್ ಸ್ಟೋನ್ ಫ್ಲವರ್ ಎಲ್ಲ ಹಾಕಿ ಫ್ರೈ ಮಾಡಬೇಕು ಚೆನ್ನಾಗಿ. ಮತ್ತು ಮೆಣಸಿನ್ಕಾಯಿ, ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆಗಬೇಕು. ಸ್ವಲ್ಪ ಬ್ರೌನ್ ಕಲರ್ ಬರೋಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಈ ಥರ ಚೆನ್ನಾಗಿ ರೋಸ್ಟ್ ಆಗಬೇಕು. ಚೆನ್ನಾಗಿ ಈರುಳ್ಳಿ ಬೆಂದಾದಮೇಲೆ ಟೊಮೊಟೊ ಹಣ್ಣು ಹಾಕ್ಕೋಬೇಕು. ಎರಡೆರಡು ಟೊಮೊಟೊ.
ಚೆನ್ನಾಗಿ ರೋಸ್ಟ್ ಆದಮೇಲೆ ಹುರ್ಕೊಂಡಿರೋ ಚಿಕನ್ನ ಹಾಕಬೇಕು. ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಇದನ್ನು ಚೆನ್ನಾಗಿ 2 ನಿಮಿಷ ರೋಸ್ಟ್ ಮಾಡಿದ್ರೆ ಸಾಕು. ಮಸಾಲೆ ಹಾಕಬೇಕು ಚೆನ್ನಾಗಿ ರೋಸ್ಟ್ ಆದಮೇಲೆ. ಪುದೀನ, ಕೊತ್ತಂಬರಿ, ಮೆಣಸು ಎಲ್ಲ ಹಾಕಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ರುಬ್ಬಿರೋದನ್ನ ಮಸಾಲೆ ಹಾಕಬೇಕು. ಪಾತ್ರೆಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ದಮ್ ಕಟ್ಟೋಕ್ಕೂ ಚೆನ್ನಾಗಿರುತ್ತೆ. ಇದೊಂದು ಸತಿ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಈಗ ಮಸಾಲೆ ಬಿರಿಯಾನಿ ಮಸಾಲಾನ 1 ಸ್ಪೂನ್ ಹಾಕೋಬೇಕು. ನಾವು ಜಾಸ್ತಿ ಮಸಾಲ ಐಟಮ್ನ ಯೂಸ್ ಮಾಡಲ್ಲ, ಏಕೆಂದರೆ ಹೆಲ್ತಿಗೆ ಒಳ್ಳೆಯದಲ್ಲ ಅಂತ. ಬಟ್ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿ ನೋಡಿ. ಹಾಲು 3/4 ಲೋಟ ಆಗಿದೆ. ಇದಕ್ಕೆ ಮೊಸರನ್ನ ಆ್ಯಡ್ ಮಾಡ್ಕೋಬೇಕು. 1 ಲೋಟ ಆಗುತ್ತೆ, ಕಂಪ್ಲೀಟ್ 1 ಲೋಟ ಮಾಡ್ಕೋಬೇಕು. ಆಗ 3 ಲೋಟ ನೀರು, 1 ಲೋಟ ಮೊಸರು ಮತ್ತು ಹಾಲನ್ನ ಮಿಕ್ಸ್ ಮಾಡಿ ಹಾಕಬೇಕು.
ಇದೇ ಥರ ನೀವು ಕುಕ್ಕರಲ್ಲೂ ಮಾಡ್ಬೋದು. ಹೀಗೆ ಮಸಾಲ ಹಾಕ್ಬಿಟ್ಟು ರೈಸ್ ಹಾಕಿ ನೀರು ಹಾಕ್ಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡಿ 2 ವಿಷಿಲ್ ಹಾಕ್ಸ್ಕೊಂಡ್ರೆ ಸಾಕು. ಮಸಾಲೆನ ಹಸಿ ವಾಸನೆ ಹೋಗೋವರೆಗೂ ಒಂದು 5 ನಿಮಿಷನಾದ್ರು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಮಸಾಲೆಯಲ್ಲಿ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ನೀರು ಬಿಟ್ಕೊಂಡ್ರೆ, ನೀರಿದ್ದರೆ ಸ್ವಲ್ಪ ನೀರನ್ನ ಕಮ್ಮಿ ಹಾಕ್ಕೊಳ್ಳಿ. ಆಮೇಲೆ ಹಾಲು ಮತ್ತು ಮೊಸರನ್ನ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, 1 ಲೋಟ ಹಾಕಬೇಕು. ಆಮೇಲೆ ಬಿಸಿನೀರು 3 ಲೋಟ ಹಾಕಬೇಕು. ಟೋಟಲ್ 4. ನಿಮಗೆ ಉದುರುದ್ರಾಗಬೇಕು ಅಂದರೆ ಸ್ವಲ್ಪ ಕಮ್ಮಿ ನೀರು ಹಾಕ್ಕೊಳ್ಳಿ, ಒಂದು ಅರ್ಧ ಲೋಟ ಕಮ್ಮಿ, ಒಂದು ಕಾಲು ಲೋಟ ಕಮ್ಮಿ ಹಾಕ್ಕೊಂಡ್ರೆ ಆಯಿತು. ನಮಗೆ ಸ್ವಲ್ಪ ಮುದ್ದೆ ಇರಬೇಕು, ಸೊ ಹಂಗಾಗಿ 4 ಲೋಟ ಕರೆಕ್ಟಾಗಿ ಹಾಕ್ತಿದ್ದೀವಿ. ಟೋಟಲ್ 4 ಗ್ಲಾಸು ನೀರು ಹಾಕಬೇಕಾಗುತ್ತೆ. 1 ಗ್ಲಾಸ್ ಹಾಲು ಮತ್ತು ಮೊಸರು, 3 ಗ್ಲಾಸ್ ನೀರು ಚೆನ್ನಾಗಿ ಕುದಿಸ್ಕೊಂಡು ಹಾಕಬೇಕು. ಈಗ ಗರಂ ಮಸಾಲ ಒಂದು ಸ್ಪೂನ್ ಹಾಕಬೇಕು, ಒಂದು ಅರ್ಧ ಸ್ಪೂನು, ಒಂದು ಸ್ವಲ್ಪ ಹಾಕಿದ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಕುದಿ ಬರಬೇಕು. ಕುದ್ದಾದಮೇಲೆ ಅಕ್ಕಿನ ನೆನೆಸಿಟ್ಟಿರೋದನ್ನ ಹಾಕಬೇಕು.
ಲಿಡ್ನ ಕ್ಲೋಸ್ ಮಾಡಬೇಕು ಒಂದು ಕುದಿ ಬರೋವರೆಗೂ. ಹಿಂಗೆ ಚೆನ್ನಾಗಿ ಕುದಿಬೇಕು. ಕುದ್ದಾದ್ಮೇಲೆ ಇವಾಗ ತೊಳೆದಿರೋ ಅಕ್ಕಿನ ಹಾಕಬೇಕು. ಇದನ್ನು ತಿರುಗ್ಬಿಟ್ಟು ನೋಡಿ, ಸಪ್ಪೆ ಉಪ್ಪು ಎಲ್ಲ ನೋಡಿಬಿಟ್ಟು ಉಪ್ಪು ಬೇಕಂದರೆ ಉಪ್ಪು ಹಾಕ್ಕೊಳ್ಳಿ, ಖಾರ ಬೇಕಿದ್ರೆ ಅಚ್ಚ ಖಾರ ಪುಡಿ ಸ್ವಲ್ಪ ಹಾಕ್ಕೋಬೋದು. ಈಗ ಅಕ್ಕಿ ಹಾಕಬೇಕು. ಅಕ್ಕಿ ಹಾಕಾದ್ಮೇಲೆ ಚೆನ್ನಾಗಿ ನೀಟಾಗಿ ತಿರುಗ್ಕೋಬೇಕು ಫುಲ್ಲು. ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೊಳ್ಳಿ, ಒಂದು ಚಿಟಿಕೆ ಅರಿಶಿನ ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ಅದು ಒಂದು 60% 70% ಅನ್ನ ಬೇಯಬೇಕು ದಮ್ ಕಟ್ಟೋಕ್ಕೆ. ಚೆನ್ನಾಗಿ ಕುದಿಬೇಕು. ಒಂದು 70% ಆದರೂ ಅಕ್ಕಿ ಅನ್ನ ಬೇಯಬೇಕು. ಆಮೇಲೆ ದಮ್ ಕಟ್ಟೋದು. ಈ ಥರ ಬೆಂದಾದಮೇಲೆ ಫುಲ್ಲು ರೌಂಡಾಗಿ ತಿರುಗಬೇಡಿ, ಅನ್ನ ಎಲ್ಲ ಇದಾಗ್ಬಿಡುತ್ತೆ. ಸೈಡಲ್ಲೇ ಸ್ವಲ್ಪ ಸ್ವಲ್ಪ ಈ ಥರ ಸೈಡ್ ಸೈಡ್ ಮಾಡ್ಕೊಳ್ಳಿ, ಇಲ್ಲ ತಳ ಹಿಡಿದು ಬಿಡುತ್ತೆ. ಸ್ವಲ್ಪ ಅನ್ನ ಬೆಂದಾದಮೇಲೆ ಉರಿ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. 0.75% ನೀರೆಲ್ಲ ಹಿಂಗಿರಬೇಕು. ದಮ್ ಕಟ್ಟಿದಾಗ ಫುಲ್ ನೀಟಾಗಿ ಹಿಂಗ್ಕೊಳ್ಳುತ್ತೆ ನೀರು, ಉದ್ರುದ್ರಾಗಿ ಬರುತ್ತೆ ದಮ್ ಕಟ್ಟಿದಾಗ. ನಾವು ದಮ್ ಕಟ್ಟೋಕ್ಕೆ ದೋಸೆ ಹಂಚನ್ನ ಬಳಸ್ತೀವಿ. ದೋಸೆ ಹಂಚಿಟ್ಟಿದ್ದೀವಿ. ಈ ಥರ ಫಸ್ಟೇ ಅದು ದಮ್ ಕಟ್ಟೋಕ್ಕಿಂತ ಮುಂಚೆನೇ ನಾವು ಉರಿ ಮಾಡ್ಕೊಳ್ಬೇಕು, ಹಂಚು ಚೆನ್ನಾಗಿ ಕಾಯಿಸ್ಕೋಬೇಕು. ಇವಾಗ ಆಗಿದೆ. ಈಗ ದಮ್ ಕಟ್ಟೋಕೆ ಇಟ್ಟಿದ್ದೀವಿ. ಈಗ ಫುಲ್ಲು ಉರಿನ ಕಮ್ಮಿ ಮಾಡಬೇಕು, ಸಣ್ಣ ಮಾಡ್ಕೋಬೇಕು ದಮ್ ಕಟ್ಟೋಕ್ಕೆ. ಪ್ಲೇಟ್ ಮುಚ್ಚಿ ಕಲ್ಲಿಟ್ಟು ಒಂದು ಬಟ್ಟೆನ ಈ ಥರ ಫುಲ್ ನೀಟಾಗಿ ಕವರ್ ಮಾಡಿಬಿಡಿ. ಇದ್ರ ಮೇಲೊಂದು ವೆಯ್ಟ್ ಇರೋ ಅಂಥದ್ದು ಏನಾದರೂ ಕಲ್ಲು ಏನಾದರೂ ಇಡಿ. ಈ ಥರ ದಮ್ ಕಟ್ಟೋದನ್ನ ಒಂದು 10 ನಿಮಿಷ ದಮ್ ಕಟ್ಟಿದ್ರೆ ಸಾಕು, ಬಿರಿಯಾನಿ ರೆಡಿ ಆಗುತ್ತೆ. ದಮ್ ಕಟ್ಟು ತೆಗ್ದಾದ್ಮೇಲೆ ಈ ಥರ ಸೂಪರಾಗಿರೋ ಬಿರಿಯಾನಿ ರೆಡಿ ಆಗುತ್ತೆ. ಇದು ಹಳೆ ಕಾಲದಲ್ಲಿ ನಮ್ಮ ಅತ್ತೆ ಹೇಳ್ಕೊಟ್ಟಿರೋದು. ಕುಕ್ಕರಲ್ಲಿ ಮಾಡಿದ್ರೆ ಟೇಸ್ಟ್ ಅಷ್ಟೊಂದಿರಲ್ಲ, ತಪ್ಪಲಿಲಿ ಮಾಡಿದ್ರೆ ಟೇಸ್ಟ್ ಸಖತ್ತಾಗಿರುತ್ತೆ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ರುಚಿಕರವಾದ ಗ್ರೀನ್ ಚಿಕನ್ ದಮ್ ಬಿರಿಯಾನಿ ನಿಮ್ಮ ಮನೇಲೂ ಒಂದ್ಸತಿ ಟ್ರೈ ಮಾಡಿ, ಸೂಪರಾಗಿರುತ್ತೆ ಟೇಸ್ಟ್.